ಬೇಕ್ರಿ. ಹೆಂಗೆ ಬೇಕಂದ್ರೆ ಚಹಾ ಮಾಡತ್ತೇಳಿ ಅಂದ್ರೆ ಏನು ಮಾಡ್ತೀರಿ ನೀವು? ತಪ್ಪಲ ಒಗಿತೀರಿ ಒಳಗೆ ಹುರಿದದ್ದು ಅಂದ್ರೆ ಚಹಾ ಪುಡಿ, ಶುಂಠಿ ಒಗಿತೀರಿ, ಏಲಕ್ಕಿ ಒಗಿತೀರಿ, ಎಲ್ಲ ಜಜ್ಜಿ ಒಗಿತೀರಿ. ಹಂಗೆ ಕುಡಿದು ಬಿಡ್ತಾರನ್ರಿ ಯಾರೇ? ತಯಾರಾತು, ಆ ನಂತರ ಸೋಸಿ ಕುಡಿತಾರೆ. ಹಾಗೆ ಜೀವನದೊಳಗೆ ರೈತ ಬೆಳೆ ಮಾಡ್ತಾನೋ, ಬೆಳೆಯೊಂದಿಗೆ ಕಳೆಗಳು ಬೆಳಿತಾವೆ. ಅವನೇನು ಬೀಜ ಹಾಕಿರೋದಿಲ್ಲ ರೈತ, ಆ ಬೆಳೆಗಳೊಂದಿಗೆ ಕಳೆಗಳು ಬೆಳಿತಾವೆ. ಹಾಗೆ ಪ್ರಕೃತಿಯಿಂದ, ಯಾಕಂದ್ರೆ ತ್ರಿಗುಣ ಬಗ್ಗೆ ಮೊನ್ನೆ ಹೇಳಿದ್ನ, ಸತ್ವಂ ರಜಸ್ತಮ ಇತಿ ಗುಣಾಃ ನಿಬಧ್ನಂತಿ ಮಹಾಬಾಹೋ ದೇಹಿ ದೇಹಿ ನಮ್ಮವೆಯ. ಸತ್ವ ರಾಜಸ ತಾಮಸ ಅನ್ನತಕ್ಕಂಥ ಗುಣಗಳು ಪ್ರಕೃತಿ ಸಂಭವ ಅಂತ ಹೇಳಿದ ಗೀತಾಚಾರ್ಯ. ಪ್ರಕೃತಿಯಿಂದ ಬಂದಂಥವು ಚಲೋನೂ ಬಂದವು, ಕೆಟ್ಟು ಬಂದವು. ಆದರೆ ರೈತ ಏನು ಮಾಡ್ತಾನೋ, ಬೆಳೆ ಕಾಯ್ತಾನೋ, ಕಳೆ ತೆಗೆದೊಗಿತಾನೆ. ಹಾಗೆ ನಾವು ಕೂಡ ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ತೆಗೆದು ಒಗೆದ ನಂತರ ಉಳಿದು ಪರಿಶುದ್ಧವಾಗಿರ್ತಕ್ಕಂಥ ಅಂತಃಕರಣ, ಪರಿಶುದ್ಧವಾದ ಅಂತಃಕರಣ ಯಾವಾಗ ಪ್ರಾಪ್ತ ಆಯಿತೋ ಮನುಷ್ಯ ಪರಿಶುದ್ಧನಾದ. ಅದಕ್ಕೆ ಹೇಳ್ತಾರೋ, ಪರಿಶುದ್ಧತೆಯನ್ನು ಪಡೆದುಕೊಂಡಿರ್ತಕ್ಕಂಥ ಮನುಷ್ಯ ಎಲ್ಲಿ ಹೋಗಬೇಕು ಅಂತ ಕೇಳಿದರೆ ಸದ್ಗುರುನಾಥನ ಬಳಿಗೆ ಹೋಗ್ಬೇಕು. ಚಿದಾನಂದ ಅವ್ರು ಮೊದಲ ತಾಕೀತು ಮಾಡ್ಯಾರ, ಸೂಚನೆ ಕೊಟ್ಟಾರ. ಈ ದೇವಿ ಪುರಾಣ ಪಾರಾಯಣ ಮಾಡತಕ್ಕಂಥ ಸಾಧಕ ಸದ್ಗುರುವಿನ ಅಂತಃಕರಣ ಪೂರ್ವಕ ಆಶೀರ್ವಾದ ಪಡೆದವನಾಗಿರಬೇಕು. ಇಲ್ದಿದ್ರೆ ಏನಾಕತ್ರಿ ಅಂದ್ರೆ ವಿಪರೀತ ಕಲ್ಪನೆಗಳು ಬರ್ತಾವೆ. ಆ ದೇವಿಯ ಚರಿತ್ರೆಯಲ್ಲಿ ಬೇರೆ ಬೇರೆ ರೂಪದ ಆ ದೈತ್ರನ ಸಂಹಾರ ಮಾಡುವಾಗ ಉಗ್ರ ರೂಪನೂ ಬರ್ತೈತಿ, ಕಾಳಿ ರೂಪನೂ ಬರ್ತೈತಿ, ನಾನಾ ವಿಧವಾದಂಥ ಬರ್ತಾವಲ್ಲ. ಸದ್ಗುರುನಾಥನಿಂದ ಆಶೀರ್ವಾದ ಪಡೆಯಲಾರದೆ ನಮ್ಮಷ್ಟಕ್ಕೆ ನಾವು ಓದಿ ತಿಳ್ಕೊತೀವಿ ಅಂದ್ರೆ ವಿಪರೀತ ಭಾವನೆಗಳು ಬರ್ತಾವೆ. ಮನುಷ್ಯನಿಗೆ ದಿಕ್ಕು ತಪ್ಪತಕ್ಕಂತಹದ್ದೊಂದು ಸನ್ನಿವೇಶ. ಗುರುಗಳನ್ನು ಮಾಡಿಕೊಂಡಿವು ಅಂಥೇಳಿ ಅಂದ್ರೆ ಆ ಗುರುಗಳು ನಮಗೇನೋ ಸಂಶಯ ಬಂದರೂ ಬಂದು ಕೇಳಿದ್ರೆ ಆ ಸಂಶಯ ನಿವಾರಣೆ ಮಾಡ್ತಾರೆ. ಅದಕ್ಕೆ ಸದ್ಗುರುನಾಥನ ಆಶೀರ್ವಾದ ಪಡ್ಕೊಂಡು ಅಂತಃಕರಣ ಪೂರ್ವಕ ಅಂದ್ರೆ ಅವರು ಒತ್ತಾಯದಿಂದ ಅಲ್ಲ, ಅಂತಃಕರಣ ಪೂರ್ವಕ ಆಶೀರ್ವಾದ ಪಡ್ಕೊಂಡು ದೇವಿ ಪಾರಾಯಣ ಮಾಡಬೇಕು. ಹಾಗೆ ಸದ್ಗುರುನಾಥನಿಂದ ಪಡೆದುಕೊಂಡು ಸಾಧಕರು ಏನು ಸಾಧನೆ ಮಾಡಿ ಮುಂದೆ ಏನು ಮಾಡ್ತಾರೋ ಅಂತ ಕೇಳಿದರೆ, ಯಾವ ಅಂತಃಕರಣ ಪರಿಶುದ್ಧ ಆಯಿತು ಅಂಥೇಳಿ ಅಂದ್ರೆ ಆ ಮನುಷ್ಯನ ಮನಸ್ಸು ತಾನೇ ಆ ಅಧಿಷ್ಠಾನ ಮೂರ್ತಿ ಕಡೆ ಹೋಗ್ಲಾಕತ್ತೈತಿ, ಸ್ವರೂಪವನ್ನು ಹುಡುಕಾಡ್ಲಾಕತ್ತೈತಿ.
ಮನುಷ್ಯ ಕೆಲಸ ಇಲ್ಲ ಅಂದರೆ ಏನಾರೇ ಕೆಲಸ ಬೇಕ್ರಿ ಮನುಷ್ಯಗೆ. ಯಾಕೆ ಅಕ್ಕ ಒಂದು ಕಡೆ ಹೇಳ್ತಾಳೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಕಾಣಿರು. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರೆದ ಬಳಿಕ ಬೇರೆ ಗತಿಯುಂಟೆ ಚನ್ನಮಲ್ಲಿಕಾರ್ಜುನ ಅಂತ. ಸೂರ್ಯ ಬಂದ ನಂತರ ಪೂರ್ಣವಾಗಿ ಜಗತ್ತು ಚಲನೆಗೊಳ್ತೈತಿ. ಹಾಗೆ ಈ ದೇಹದ ಸಮಸ್ತ ಕರಣಗಳಿಗೂ ಮನಸ್ಸನ್ನೇ ಕಾರಣ. ಮನಸ್ಸು ಪರಿಶುದ್ಧ ಆಯಿತು ಅಂದ್ರೆ ಒಳ್ಳೆಯದನ್ನು ಹುಡುಕಾಡ್ಲಕತ್ತೈತಿ. ಆ ಮನುಷ್ಯಗೆ ಯೋಗವನ್ನು ಹಚ್ತಾರೆ ಸದ್ಗುರುಗಳು. ಯೋಗವನ್ನು ಹಚ್ಚಿದಾಗ ಅದರಲ್ಲಿ ಅದು ತನ್ಮಯ ಆಯಿತು ಅಂತ ಹೇಳಿದ್ರೆ ಮನಸ್ಸು ಶಾಂತ ಆಗ್ಲಿಕ್ಕತ್ತೈತಿ. ಅದಕ್ಕಾಗಿ ಹೀಗೆ ಆ ಸದ್ಗುರುವಿನಿಂದ ಸಾಧನೆಯ ಮಾರ್ಗವನ್ನು ತಿಳಿದುಕೊಂಡು ಆ ಯೋಗಿ ಕರ್ಮಗಳಿಂದ ಮುಕ್ತನಾಗ್ತಾನೆ. ಕರ್ಮಗಳೇ ಇಲ್ಲ ಅಂದ್ರೆ ಪಾಪ ಪುಣ್ಯನೇ ಇಲ್ಲ, ಪಾಪ ಪುಣ್ಯನೇ ಇಲ್ಲ ಅಂದರೆ ಜನ್ಮನೇ ಇಲ್ಲ. ಆ ರೀತಿಯಾಗಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಯಾವ ಸದ್ಭಕ್ತ ಸಾಧಕ ಅಥವಾ ಯೋಗಿ ಏನು ಮಾಡ್ತಂದ್ರೆ ಕೊನೆಯ ಕ್ಷಣದೊಳಗೆ ಯಾವ ರೀತಿಯಾಗಿ ಉದಾಹರಣೆ ಕೊಟ್ಟಾರ ನೋಡ್ರಿ ಚಿದಾನಂದ ಅವಧೂತರು. ಕ್ಷೀರದೊಳು ಕ್ಷೀರ ಅಡಗಿದಂದದಿ, ನೀರೊಳಗೆ ನೀರಡಗಿದಂದದಿ, ಚಾರು ಸಕ್ಕರೆಯೊಳಗೆ ಸಕ್ಕರೆ ಕೂಡಿದ ತೆರಣಂತೆ, ಪಾರಮಾತ್ಮಕನಾದ ಯೋಗಿಯ ನಾರು ಬಲ್ಲರು ಆರು ಯೋಗಕ್ಕೆ ಬೀಳುವರವರೇ ಪುಣ್ಯರಹರೆಂದ. ಹೀಗೆ ಸದ್ಗುರುವಿನ ಒಂದು ಮಾರ್ಗವನ್ನು ಹಿಡಿದು ನಾವು ಅಂತಃಕರಣ ಪರಿಶುದ್ಧ ಮಾಡ್ತೀವಿ ಅಂಥೇಳಿ ಅಂದರೆ ಏನಾಗ್ತದೆ ಅಂದ್ರೆ ಮೂಲ ಸ್ವರೂಪ ನಮ್ಮದು ಅದೇ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿರ್ತಕ್ಕಂಥದ್ದು. ತೈತ್ತರಿ ಉಪನಿಷತ್ತಿನ ಮಾತನ್ನು ಕೂಡ ಹೇಳೇನಿ. ಮೂಲತಃ ಪರಮಾತ್ಮನಿಂದಲೇ ಬಂದಿರತಕ್ಕಂಥ ಈ ದೇಹ ಒಳಗಿರ್ತಕ್ಕಂಥ ಆತ್ಮ ಸಾಧನೆಯನ್ನು ಮಾಡ್ತಂದ್ರೆ ಮೂಲತಃ ಅಲ್ಲೇ ಹೋಗೇ ಕೂಡ್ತೈತಿ ಇದು. ಮೊನ್ನೆ ಒಂದು ಉಪ್ಪಿನ ಗೊಂಬೆ ದೃಷ್ಟಾಂತ ಹೇಳಿ ನಿಮ್ಗೆ. ದೊಡ್ಡ ಕಿರಾಣಿ ಅಂಗಡಿಯವ ಒಂದಿಷ್ಟು ಉಪ್ಪು ತಂದಿದ್ದ. ಅವನ ಮಗ ಸಾಲಿ ಸೂಟಿ ಇತ್ತು, ಬಂದಿದ್ದ. ಒಂದು ದೊಡ್ಡ ಉಪ್ಪಿನ ಕಾನಿ ಸಿಕ್ತ ಅವನ ಕೈಯಾಗ. ಅದನ್ನು ಕುತ್ಕೊಂಡು ಎಲ್ಲ ಯಾವ ಕಡೆ ಏನು ಉದುರಿಸ್ಬೇಕು ಮಾಡಬೇಕು ಮಾಡಿ ಅದನ್ನೊಂದು ಗೊಂಬೆ ಆಕಾರ ಮಾಡಿದ. ಏನೋ ವ್ಯಾಪಾರಸ್ಥನ ಮಗ, ಭಾಳ ಚಂದ ಆತು. ಏ ಎಷ್ಟು ಚಂದ ಕಾಣ್ತೀನಿ ನೀನು ಅಂದ ಗೊಂಬೆಗೆ. ನಾ ಎಲ್ಲ ಚಂದ ಕಾಣ್ತನು, ನಾ ಹುಟ್ಟಿದ ಜಾಗ ಯಾವುದು ಅಂತ ಕೇಳಿದದು. ಏ ನೀ ಸಮುದ್ರದಾಗ ಹುಟ್ಟಿ, ಅದು ಹೆಂಗೈತಿ ನೋಡ್ಬೇಕತ್ತು. ಕರ್ಕೊಂಡು ಹೋದ ಸಮುದ್ರಕ್ಕೆ. ಏ ನಾ ಅದ್ರಾಗ ಇಳಿದು ನೋಡ್ತಾನತ್ತು ಅಂದ ಕೂಡಲೇ ಆಯಿತು ಹೋಗು ಅಂದ. ಹೋತು, ನೀರಿನೊಳಗೆ ಪಾದ ಉರಿತು, ಪಾದ ಕರಗಿದು. ಯಾಕೆ ಉಪ್ಪಿನ ಗೊಂಬಿರಿ ಅದು. ಮೊಣಕಾಲು ತನ ಹೋದ, ಮೊಳಕಾಲು ಕರಗಿದು, ನಡ ಕರಗಿತು, ಎದೆ ಕರಗಿತು, ಸಂಪೂರ್ಣವಾದ ಕೂಡಲೇ ಎಲ್ಲ ಶಿವಾಯನಮ. ಹೇಗೋ ಹಾಗೆ ಪರಮಾತ್ಮನಿಂದಲೇ ಭಿನ್ನವಾಗಿ ಬಂದಿರತಕ್ಕಂಥ ಜೀವಾತ್ಮ ಪರಿಶುದ್ಧನಾಗಿರ್ತಕ್ಕಂಥ ಸಂದರ್ಭದೊಳಗೆ ಏನು ಹೇಳ್ತಾರಂದ್ರೆ, ಕ್ಷೀರದೊಳಗೆ ಕ್ಷೀರ ಅಡಗಿದಂದದಿ.
ನಾವು ಉಪ್ಪಿನ ಗೊಂಬಿನ ರೀ. ಆ ಸಂಪೂರ್ಣವಾಗಿರ್ತಕ್ಕಂಥ ಸ್ವರೂಪ ಜ್ಞಾನಕ್ಕೆ ಹೋದಿವಿಲ್ಲೋ ಅದೇ ತದಾಕಾರ ಆಗಿಬಿಡ್ತೀವಿ ನಾವು. ನೀರಿನೊಳಗೆ ನೀರು ಕುಡಿಸ್ರಿ, ಏನ್ರಿ ನಾಳೆ ಅಭಿಷೇಕ ಐತಿ ರುದ್ರಾಭಿಷೇಕ, ಮತ್ತು ನೀವು ಬೇರೆ ಬೇರೆ ನದಿ ನೀರು ತೊಗೊಂಡು ಬಾ ಅಂದ್ರಿ. ಹೋದರು, ಘಟಪ್ರಭಾಕ್ಕೆ ಹೋದರು, ಮಲಪ್ರಭಾಕ್ಕೆ ಹೋದರು, ಕೃಷ್ಣಕ್ಕೆ ಹೋದರು, ಯಾರ್ಯಾರು ಎಲ್ಲಿಯೋ ನೀರು ತಂದರು, ಒಂದು ಪಾತ್ರೆ ಇಟ್ಟಿದ್ರು, ಸುರಿದ್ರು. ಅನಂತಲೇ ಅಪ್ಪಗಳು ಏನಂದ್ರೆ ಶಿವಲಿಂಗಪ್ಪಗಳು, ಹೇ ಯಾರ್ಯಾರು ಯಾವ ನದಿ ನೀರು ತಂದರೆ ಅವನ್ನ ತಕ್ಕೊಂಡು ಹೋಗ್ರಿ ಅಂದರು. ಸಾಧ್ಯತೆನ್ರಿ? ಇಲ್ಲ. ಸಪ್ತಾಹಕ್ಕೆ ಹಾಲು ತೊಗೊಂಡು ಬರ್ರಿ ಅಂತ ಹೇಳಿದ್ರಪ್ಪ ಅವರು. ಒಂದು ಪಾತ್ರೆ ಇಟ್ಟಿದ್ರು. ಯಾರು ಎಮ್ಮೆ ತಂದ್ರೆ, ಆಕಳದು ತಂದ್ರೆ, ಆಡಿನೂ ತಂದ್ರೆ, ಶಿವಾಯನ್ ಮತ್ತಂದು ಸುರುವಿದ್ರು. ಇಲ್ಲ ನಿಮ್ಮ ನಿಮ್ಮ ಹಾಲು ಗುರುತು ಹಿಡಿದು ತುಂಬ್ಕೊಂಡು ಹೋಗ್ರಿ ಅಂದರು. ಸಾಧ್ಯ ಆಕೈತೇನ್ರಿ? ಆ ಉದಾಹರಣೆ ಏನು ಕೊಡ್ತಾರೆ? ನೀರಿನೊಳು ನೀರು ಅಡಗಿದಂದದಿ ಚಾರು ಸಕ್ಕರೆಯೊಳಗೆ ಸಕ್ಕರೆ ಕೂಡಿದ ತೆರಣಂತೆ. ಬೇರೆ ಬೇರೆ ಫ್ಯಾಕ್ಟ್ರಿ ಸಕ್ಕರೆ ಐತಿ, ತಂದು ಇಟ್ರಿ ಇಲ್ಲಿ ಶಿರಾ ಮಾಡ್ಲಕ್ಕ, ನೀವು ಯಾವ ಕಂಪ್ನಿ ತಂದ್ರಲಿ ಅದು ಒಯ್ರಿ ಅಂದರೆ ಹೆಂಗೆ ಸಾಧ್ಯ ಆಕೈತಿ? ಹೇಗೋ ಹಾಗೆ ಸಮಸ್ತವಾಗಿರ್ತಕ್ಕಂತಹ ಜೀವರಾಶಿಗಳು ಪರಮಾತ್ಮನಿಂದಲೇ ಭಿನ್ನವಾಗಿ ಬಂದಾವು. ಅದು ಯಾಕೆ ಗೊತ್ತಿಲ್ಲರಿ ಅಂದ್ರೆ ಸ್ವರೂಪವನ್ನು ಮರೆತಾವು. ಅವಸರದ ಜಳಕ ಮಾಡಕ್ಕೆ ಹೋಗಿ ಹೆಣ್ಮಗಳು ಡಾಗಿನ ತೆಗ್ಯಾಕ ಹೋಗಿದ್ದಳು, ಎಲ್ಲ ತೆಗೆದಳು, ಗುಳದಾಳೆ ಒಂದು ಉಳಿತು, ನತ್ತನು ತೆಗೆದಿಟ್ಟಂಗೆ ಆತು. ಆವಾಗ ಜಳಕ ಮಾಡಿದಳು, ಬಂದು ವಸ್ತ್ರ ಉಟ್ಕೊಂಡಳು, ಕನ್ನಡಿ ಮುಂದೆ ಹೋಗಿ ವಿಭೂತಿ ಕುಂಕುಮ ಹಚ್ಚಿ ಹೋಗ್ಬೇಕಂತ ನೋಡಿದಳು, ಮೂಗಿನಾಗ ನತ್ತು ಕಾಣಲಿಲ್ಲ. ಅಯ್ಯೋ ನತ್ತು ಎಲ್ಲಿ ಹೋತು, ನತ್ತು ಎಲ್ಲ ಹುಡುಕ್ಯಾಳ ಸಿಗಲೇ ಇಲ್ಲ. ಮಠಕ್ಕೆ ಬಂದಳು ಎರಡು ಉದ್ದಿನ ಕಡ್ಡಿ ತೊಗೊಂಡು, ನಮ್ಮ ಕೆಲಸ ಅದ ರೀ. ಬಂದಳು, ಯಪ್ಪ ಮತ್ತು ಹಿಂಗೆ ರೀ ನತ್ತನ ಕಳೆದು ಹೋಗೈತಿ, ಮುಂಜಾನೆ ಜಳಕ ಮಾಡಾಗಿತ್ರಿಯಪ್ಪ. ಇಲ್ಲ. ಎಲ್ಲಿ ಹೋಗಿಲ್ವ ಆಯ್ತು? ಏ ಇಲ್ರಿಯಪ್ಪ, ನಾ ಮನೆಯೆಲ್ಲ ಹುಡುಕ್ಯಾಡೀನಿ, ಕಳ್ಕೊಂಡಲ್ಲಿ ಹುಡುಕ್ಯಾಡ್ರೆ ಸಿಗ್ತೈತಿವ ಅಂದರು. ಕಳ್ಕೊಂಡಲ್ಲಿ ಹುಡುಕ್ಯಾಡಿ ಸಿಗ್ತೈತಿ ಅಂದ್ರೆ ನಾ ಬಚ್ಚಲ್ದಾಗ ಜಳಕ ಮಾಡಕ್ಕೆ ಕಳೆದೈತ್ರಿ ಅಂತೇಳಿ ಅಲ್ಲಿ ಹುಡುಕ್ಯಾಡೀನಿ ಅಂದಳಕಿ. ಮುಂದೊಂದು ಕನ್ನಡಿ ಹಿಡಿದ್ರಪ್ಪ ಅವ್ರ ಮಗಲ್ದಾಗ ಕನ್ನಡಿತ್ತು, ಅದು ಆ ಗುಳದಾಳ್ಯಾಗ ಸಿಕ್ಕೊಂಡ ಜೊತೆ ಆಡ್ತಿತ್ತು ರೀ. ಏ ಐತ್ರಿಯಪ್ಪ ಐತ್ರಿಯಪ್ಪ ಸಿಕ್ಕತ್ರಿ ಅಂದಳು. ಅದು ಕಳೆದೈತೆ ಅಂದಾಗೂ ಇತ್ತಿಲ್ರಿ, ಅಲ್ಲೇ ಇತ್ತು, ಕೇಳಲಿಕ್ಕೆ ಬಂದಾಗೂ ಇತ್ತು, ಅದನ್ನು ತೋರಿಸಿದ ಮೇಲೂ ಐತಿ. ಹೇಗೋ ಹಾಗೆ ಜೀವ ಪರಮಾತ್ಮನಿಂದ ಬೇರೆಯಾಗಿ ಬಂದ ಕಾಲಕ್ಕೂ ಜೀವಾತ್ಮದಾನ, ಸಂಸಾರ ಮಾಡುವಾಗ ಅದಾನ, ಸಾಧನೆ ಮಾಡುವಾಗ ಅದಾನ. ಆ ಸ್ವರೂಪ ಜ್ಞಾನ ಯಾವಾಗ ಸದ್ಗುರುಗಳು ತಿಳಿಸ್ಕೊಟ್ರು, ಹೌದಲ್ಲ ನಾನೇ ಪರಮಾತ್ಮ ಸ್ವರೂಪ ಅಂತ ತಿಳ್ಕೊತಾನಲ್ಲ, ಇದು ಜೀವನ್ ಮುಕ್ತಿ ವಿವರ ಅಂತ ತಿಳ್ಕೊಂಡು ಚಿದಾನಂದ ಹೇಳ್ತಾರೋ. ಹಾಗೆ ಇಂತು ಜೀವನ್ಮುಕ್ತಿ ವಿವರವನಂತು ಹೇಳಲು ವೃಷಭ ಕೇಳುತ್ತಲಂತು ಒಲದಾಡುತ್ತ ಜೀವನ್ಮುಕ್ತಿ ಮಾರ್ಗಕ್ಕೆ ಸಂತ ಸಾಧನು ದೇವಿ ಚರಿತಾದ್ಯಂತವೆಲ್ಲವ ಕೇಳಿ ಚರಣ ಕಂತು ಬಿದ್ದನು ದೇವಿಗೆ ಪರಮೇಶ್ವರಿಗೆ ಎಂದ.
ಮೊದಲು ಯಾರಿಂದ ಹುಟ್ಟಿರಿ ಇದು? ನಂದೀಶ್ವರ ಕೈಲಾಸದಲ್ಲಿ ಪರಮಾತ್ಮನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ದೇವಿಯ ಮಹಾತ್ಮೆಯನ್ನು ಹೇಳು ಪರಮಾತ್ಮ ಅಂಥೇಳಿ ಅಂದಾಗ ಆ ಪರಮಾತ್ಮನ ಇದುವರೆಗೆ ಹೇಳಿರ್ತಕ್ಕಂತಹ ಆ ನಂದಿ ದಿಶೆಯಿಂದ ಲೋಕವನ್ನೇ ಪಾವನ ಮಾಡ್ತಾನೆ ಪರಮಾತ್ಮ. ಈ ರೀತಿಯಾಗಿ ಯಾರು ಕೇಳ್ತಾರೋ ಹೇಳ್ತಾರೋ ಯಾರು ಈ ಸಂಗತಿ ತಿಳಿತಾರೋ ಎಲ್ಲರಿಗೂ ಮಂಗಳ ಅಂಥೇಳಿ ತಿಳ್ಕೊಂಡು ಚಿದಾನಂದ ಅವತರು ಹೇಳ್ತಾರೋ. ಮಂಗಳಾಯಿತು ಪ್ರಮಥರಿಗೆ ಮಹ ಮಂಗಳಾಯಿತು ಸುರಮುನಿಗಳಿಗೆ ಮಂಗಳಾಯಿತು ನಾನಾ ಭುವನಕ್ಕೆ ನಂದಿ ದಶೆಯಿಂದ. ಮಂಗಳವು ಕೇಳುವನಿಗೆ ಹೇಳುವಗೆ ಮಂಗಳವು ಪಾರ್ವತಿಯ ಚರಿತೆಯೋ ಮಂಗಳವು ದೊರೆಯುವುದು ಚಿದಾನಂದಾತ್ಮ ಗುರುದಯದಿ. ಈ ರೀತಿಯಾಗಿ ಧರ್ಮಪುರುಷನೇ ಆಗಿರ್ತಕ್ಕಂಥ ನಂದೀಶ್ವರನಿಂದ ಶ್ರೀದೇವಿಯ ಚರಿತ್ರೆ ಜಗತ್ತಿಗೆಲ್ಲ ಗೊತ್ತಾಯಿತು. ಆವಾಗ ಯಾರು ಕೇಳ್ತಾರೋ ಅವರೆಲ್ಲರಿಗೂ ಮಂಗಳವೇ ಆಯಿತು ಅಂತೇಳಿ ಹೇಳ್ತಾ ಚಿದಾನಂದ ಅವತರು 18ನೇ ಅಧ್ಯಾಯಕ್ಕೆ ಇದನ್ನು ಮಂಗಲ ಮಾಡಿದರು. ಮತ್ತು ಪುರಾಣದ ನೇಮ್ ಏನ್ರಿ ಅಂತೇಳಿ ಕೇಳಿದ್ರೆ ಇದ್ರ ಹೆಸರೇ ಏನ? ಪುರಾಣ. ಪುರಾಣ ನ ಅಂದ್ರೆ ಇಲ್ಲ, ಪೂರಾ ಮುಗ್ದಿಲ್ಲ. ಯಾಕೆ ನಾವು ಕೇಳಿದೆವು, ನಾವು ಮುಕ್ತರಾದೀವಿ, ಮುಂದಿನವ್ರಿಗೆ ಬೇಕಲ್ರಿ. ಅದಕ್ಕೆ ಮುಂದಿನ ಸಲ ಮತ್ತೇನಪ್ಪ ದೇವಿ ಪುರಾಣ ಚಾಲು ಆಗ್ತೈತ್ಲ, ಅವ್ರ ಸಲುವಾಗಿ ಪೀಠಿಕಾಧ್ಯಾಯದ ಒಂದು ಪದ್ಯವನ್ನು ಹೇಳ್ತಾರೆ. ಯಾಕಂದ್ರೆ ಮತ್ತಿನ್ನು 9 ದಿವಸ ಹೌದಲ್ಲವ, ಮಂಗಳ ಚಾಲು ಆತಂದ್ರೆ ಮತ್ತೆ 9 ದಿವಸ ಎಲ್ಲರೂ ಬರಬೇಕಲ್ಲ. ಇಲ್ಲಿ ಒಂದು ಪದ್ಯವನ್ನು ಓದಿ ನನ್ನ ಒಂದು ವಾಗ್ರೂಪ ಪುಷ್ಪವನ್ನು ಗುರುಗಳಿಗೆ ಅರ್ಪಣೆ ಮಾಡ್ತನು. ಏನಂತ ಕೇಳಿದರೆ, ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲಾಭೀಷ್ಟವ ನಿರುತ ವಿವಾಯೋಧ್ಯ ಪುರವನು ಪರೆವರ ಗುರು ಚಿದಾನಂದಾತ್ಮ ಗುರುವರನ. ಈ ರೀತಿಯಾಗಿ ಚಿದಾನಂದ ಅವಧೂತರು ದೇವಿ ಪುರಾಣವನ್ನು ಹಮ್ಮೆ ಎಲ್ಲರಿಗೂ ತಿಳಿಯುವಂತೆ ಹೇಳಿದರು. ಮುಕ್ತಿ ಸುಲಭವಾಗಿ ಸಿಗಬೇಕು, ಜ್ಞಾನ ಸುಲಭವಾಗಿ ಸಿಗಬೇಕು ಅಂತ ಅವರ ಪ್ರಯತ್ನಕ್ಕೆ ತಾವುಗಳೆಲ್ಲ ಕೇಳಿ ಆ ರೀತಿಯಾಗಿ ಆಚರಿಸಿದರೆ ಚಿದಾನಂದ ಅವಧೂತರ ಶ್ರಮಕ್ಕೆ ಫಲ ಐತಿ ಅಂತ ತಿಳ್ಕೊಂಡು ತಮ್ಮ ಮುಂದೆ ಹೇಳ್ತಾ ಇನ್ನೂ.